ನಮಸ್ತೆ ವೀಕ್ಷಕರೇ, ಇವತ್ತಿನ ವೆಜ್ ರೆಸಿಪಿ veg biryani. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು: ಎಣ್ಣೆ 4ರಿಂದ 5 ಚಮಚದಷ್ಟು, ಈರುಳ್ಳಿ, ಕ್ಯಾರೆಟು, ಜೀರಿಗೆ, ಅರಿಶಿನ. ನಾನು ಇದನ್ನು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊಸರು, ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ, ಹೂಕೋಸು. ಇದು ಶಾಹಿ ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ ನಾನು. ನಿಮಗೆ ಬೇರೆ ಯಾವುದಾದ್ರು ಕಂಪ್ನಿದು ಇಷ್ಟ ಆದರೆ ತೊಗೋಬೋದು. ಒಂದು ಸ್ವಲ್ಪ ಬಟಾಣಿ ನೆನೆಸಿಟ್ಕೊಂಡಿದ್ದೀನಿ. ನೈಟ್ ನೆನೆ ಹಾಕಿದ್ರೆ ಮಾರ್ನಿಂಗ್ ಅಷ್ಟೊತ್ತಿಗೆ ಇದಾಗಿರುತ್ತೆ. 1.5 ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದು ಅಚ್ಕಾರದ ಪುಡಿ, ಧನಿಯಾ ಪೌಡರು. 1 ಲೋಟದಷ್ಟು ನೀರು ಅಕ್ಕಿ ತೊಗೊಂಡ್ರೆ 2 ಲೋಟದಷ್ಟು ನೀರು ತೊಗೋಬೇಕು. ಅದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಇದು ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಹೂಕೋಸನ್ನ ಸ್ವಲ್ಪ ಕುದಿಸ್ಕೊಳ್ಳಿ, ಅದರಲ್ಲಿರೋ ಹುಳ ಏನಾದ್ರು ಇದ್ದರೆ ಹೋಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಕುದ್ಮೇಲೆ ಆಫ್ ಮಾಡಿಬಿಟ್ಟು ಅದಕ್ಕೆ ಹಾಕಿಟ್ಬಿಡಿ ಹೂಕೋಸನ್ನ. ಇದು ಇವಾಗ ಕುದ್ದಿದೆ, ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಈ ಹೂಕೋಸನ್ನ ಇದಕ್ಕೆ ಹಾಕಿ. ಈ ಹೂಕೋಸನ್ನ ಲಾಸ್ಟಿಗೆ ಹಾಕಿದ್ರೆ ಆಗುತ್ತೆ. ಈಗೆಲ್ಲ ಮಸಾಲೆ ಹಾಕೊಳ್ಳೋಣಂತೆ. ಫಸ್ಟ್ ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಫಸ್ಟಿಗೆ ಎಣ್ಣೆ ಹಾಕಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಈಗ ಎಣ್ಣೆ ಕಾದಿದೆ, ಜೀರಿಗೆ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಈರುಳ್ಳಿ ಬೆಂದಿದೆ, ಕ್ಯಾರೆಟ್ ಹಾಕ್ಕೊಳ್ಳಿ, ಬಟಾಣಿ, ಇದು ರುಬ್ಕೊಂಡಿರೋಂಥ ಮಿಶ್ರಣನ ಹಾಕ್ಬಿಡಿ. ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡಿಬಿಟ್ಟು ಹಾಕ್ಕೊಳ್ಳಿ ಮೆಣಸಿನ್ಕಾಯಿ.
ಫ್ರೈ ಆಡ್ಕೊಳ್ಳಿ ಚೆನ್ನಾಗಿ. ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳಿ ಹಸಿಮೆಣ್ಸಿನ್ಕಾಯ್ದು. ಅರಿಶಿನ ಹಾಕ್ಕೊಳ್ಳಿ. ಅಚ್ಕಾರದ ಪುಡಿ ಸ್ವಲ್ಪ, ಧನಿಯಾ ಪೌಡ್ರ್ ಒಂದು ಅರ್ಧ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಮೊಸರು ಹಾಕ್ಕೊಳ್ಳಿ. 2 ಚಮಚದಷ್ಟು ಬಿರಿಯಾನಿ ಮಸಾಲ ಹಾಕ್ಕೊಳ್ಳಿ. ಈಗ ಅಕ್ಕಿ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಜನ ಇದ್ದೀರಾ ಅನ್ನೋದ್ರ ಮೇಲೆ ಅಕ್ಕಿ ಹಾಕ್ಕೊಳ್ಳಿ. ಇದಿವಾಗ 2ರಿಂದ 3 ಜನಕ್ಕಾಗೋಷ್ಟು ಮಾಡ್ತಾಯಿದ್ದೀನಿ. ನೀರು ಹಾಕ್ಕೊಳ್ಳಿ. ಪುದೀನ ಹಾಕ್ಕೊಳ್ಳಿ ಇದಕ್ಕೆ ಟೇಸ್ಟಿಗೋಸ್ಕರ, ಮತ್ತು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಹೂಕೋಸು ಹಾಕ್ಬಿಟ್ಟು 2ರಿಂದ 3 ವಿಷಲಷ್ಟು ಹೊಡಿಸ್ಬೇಕು. ಇದು ಇವಾಗ ಕುದೀತಾ ಇದೆ. ಹೂಕೋಸನ್ನ ಇದಕ್ಕೆ ಹಾಕೋಬಿಡಿ. ಅಂದರೆ ಅದು ಕುದಿಯೋದಕ್ಕೆ ಇದು ಕರ್ಗೋಗ್ಬಿಡುತ್ತೆ. ಹಾಕಿದ್ದೀನಿ. ಮುಚ್ಚಿಬಿಡೋಣ ಅದನ್ನು. 2ರಿಂದ 3 ವಿಷಲ್ ಆಗಬೇಕು.
ಇವಾಗ ಇದು 3 ವಿಷಲ್ ಆಗಿದೆ. ಇದು 10 ಮಿನಿಟ್ಸ್ ಆದಮೇಲೆ ಓಪನ್ ಮಾಡಿ veg biryani ರೆಡಿಯಾಗಿರುತ್ತೆ. ಇದು ಇವಾಗ ಆರಿದೆ, ಇದು ಓಪನ್ ಮಾಡೋಣ. ನೋಡಿ, ಇವಾಗ veg biryani ರೆಡಿಯಾಗಿದೆ. ಇದನ್ನು ಇವಾಗ ಸರ್ವ್ ಮಾಡ್ಬೋದು. ಇದ್ರ ಜೊತೆಗೆ ಮೊಸರು ಬಜ್ಜಿ, ಟೊಮೆಟೊ ಬಜ್ಜಿ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ಥರ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.